Audio Jungle. Audio Jungle.
ಅಂಜಲಿ ಇರ್ನೂತ್ತೈವ.
ಎಳ್ಳುತ್ತೈವ ಹಾ ಬಡು.
ಅಂಜಲಿ ಇರ್ನೂತ್ತೈವ.
ಎಳ್ಳುತ್ತೈವ.
ಇರ್ನೂತ್ತೈವ.
ಎಳ್ಳುತ್ತೈವನೆ ಆ ಒಂಜೇಗ.
ಹಾಂ, ಎಂಜಲ್ ರೇಟು ನಾಜಿ ನೂಜಿ ಎನ್ನೂರು.
I ಐಕೆ ಏತುಂಡ ಇಟ್ಟು ಅರ್ಧನ? ಕಾ
ಅರ್ಧ ಕೆ ಜಿ ಅರ್ಧ ಕೆ ಜಿ ಜಾಸ್ತಿ ಉಂಟು.
ಬಂಗಡದಾನಿ ಕನ ಒಂದು ಜರುಂದೇನೆ ಬಂಗಡೆ
ಬಂಗಡಿಜ್ಜಿ ಮೀನಿಜ್ಜಿ ಇಂದು ಮೂರು ಮೀನು ಇಂದು ಕಲ್ಲಲ್
ಅವು ಲಾಸ್ಟಲ್ಲಿ ಒಂಜಿ ಉಂಡತೆ ಉಲಾಯಿಡ್ ಒಂಜಿ.
ಕಲ್ಲಲ್ ಇಂದು ಮೂರು ಮೀನು. ಅವು ಮೂರು ಮೀನು ದೇವರೇ ಅವು ಇಂದ.
ಎಲ್ರಿಗೂ ನಮಸ್ಕಾರ, welcome back to DhanHitha channel. ಇವತ್ತು ವೆಡ್ನೆಸ್ಡೇ, ನಾವು ಆದಿಉಡುಪಿ ಸಂತೆಗೆ ಹೊರಟಿದ್ದೀವಿ. ಬಸ್ ಸ್ಟಾಪಲ್ಲಿ ಇವಾಗ ಬಸ್ಸಿಗೆ ವೆಯ್ಟ್ ಮಾಡಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆ ನಿಯರ್, ಅಂದರೆ ಒಂದು ten minutes ten fifteen minutes ಬಸ್ಸಿಂದ ಹೋಗೋದಾದರೆ. ಸೊ ಇವಾಗ ಸಂತೆಗೆ ಬಂದ್ವಿ. ಇದು ಎಂಟ್ರೆನ್ಸ್. ಇವಾಗ ಸಂತೆ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಈ ಥರ ಬುಟ್ಟಿ ಆಗಲಿ, next fresh vegetables, fruits, groceries ಎಲ್ಲ ಸಿಗುತ್ತೆ. ವೆಜಿಟೇಬಲ್ಸ್ ಅಂತೂ ತುಂಬಾ ಫ್ರೆಶ್ ಆಗಿರುತ್ತೆ. ಈ ಥರ ಗುಡ್ಡೆ ಹಾಕಿರ್ತಾರೆ. ಅದು ಗುಡ್ಡೆಗೆ ಟ್ವೆಂಟಿ ರುಪೀಸ್ ಆಗಲಿ ತರ್ಟಿ ರುಪೀಸ್ ಆ ಥರ ಪ್ರೈಸ್ ಹೇಳ್ತಾರೆ. ನಮ್ಮೂರಿದ ಬಸಳೆ ಎಲ್ಲ ಊರಲ್ಲಿ ಏನಿರುತ್ತೆ ಎಲ್ಲ ಐಟಮ್ ಅಲ್ಲಿ ಸಿಗುತ್ತೆ. ಅವ್ರ ಮನೆಯಲ್ಲೇ ಫಾರ್ಮಿಂಗ್ ಮಾಡಿರುವಂಥದ್ದು. ಇವಾಗ ಸಂತೆಯಲ್ಲ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಮನೆಗೆ ರಿಟರ್ನ್ ಹೋಗ್ತಾಯಿದ್ದೀವಿ ಬಸ್ಸಲ್ಲಿ. ಇದೇ ಥರ ವೀಕ್ಲಿ ಒನ್ಸ್ ಒಂದೊಂದು ಪ್ಲೇಸಲ್ಲಿ ಸಂತೆ ಮಾರ್ಕೆಟ್ ಅಂತೇಳಿ ಮಾಡ್ತಾ ಇರ್ತಾರೆ. ಇವಾಗ ವೆಡ್ನೆಸ್ಡೇ ಆದಿಉಡುಪಿ ಸಂತೆ ಆದರೆ ಸಂಡೇ ನಮ್ಮ ಮನೆ ಇನ್ನೂ ನಿಯರ್ ಆಗಿರುವಂಥ ಸಂತೆಕಟ್ಟೆಯಲ್ಲಿ ಸಂಡೇ ಇರುತ್ತೆ ಸಂತೆ. ಸೊ ವೀಕ್ಲಿ ಒನ್ಸ್ ಒಂದೊಂದು ಪ್ಲೇಸಲ್ಲಿ ಈ ಸಂತೆ ಥರ ಅಂತೇಳಿ ಮಾಡ್ತಾರೆ. ಅಲ್ಲಿ ಎಲ್ಲ ಐಟಮ್ಸ್ಗಳು ನಮಗೆ ಸಿಗುತ್ತೆ. ಫ್ರೆಶ್ ವೆಜಿಟೇಬಲ್ಸ್ ಆಗಲಿ, ಫ್ರೂಟ್ಸ್ ಆಗಲಿ, ಗ್ರೋಸರೀಸ್ ಆಗಲಿ ಎಲ್ಲ ಐಟಮ್ಸ್ ಸಿಗುತ್ತೆ. ಸೊ ವೀಕ್ಲಿ ಒನ್ಸ್ ಎಲ್ಲರೂ ಹೋಗ್ತಾರೆ. ಒಂದು ಸ್ವಲ್ಪ ಕಂಪೇರ್ ಮಾಡಿದರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಪ್ರೈಸ್ ಇಲ್ಲಿಗೆ ಬಂದರೆ. ನಾವು ಬೇಗನೆ ಹೋಗಿದ್ವಿ ಮಾರ್ಕೆಟಿಗೆ. ಬೇಗನೆ ಹೋದರೆ ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಎಲ್ಲ ಐಟಮ್ಸ್ ಸಿಗುತ್ತೆ. ಇವಾಗ ನಾವು ಮನೆಗೆ ಬಂದು ರೀಚ್ ಆದ್ವಿ. ಇದು ಈವ್ನಿಂಗ್ ಟೈಮ್. ನಮ್ಮ ಮನೆ ಹತ್ರನೇ ಇರುವಂಥ ಗದ್ದೆ ಹೊಲ ಏನಿರುತ್ತೆ ಅಲ್ಲಿ ಹೋಗ್ತಾ ಇದ್ದೀವಿ ಕಸಿನ್ ಜೊತೆ. ನಮ್ಮ ಅಕ್ಕ ದೊಡ್ಡ ಅವರೆಲ್ಲ ಬಂದಿದ್ದರು.
ನೋಡಿ, ಈ ಥರ ಹೋಗೋದು. ಇಲ್ಲಿ ಮುಂಚೆ ನಮ್ಮ ಪಪ್ಪ ಅವರೆಲ್ಲ ಗದ್ದೆಯಲ್ಲಿ ಕೃಷಿ ಮಾಡ್ತಾಯಿದ್ರು. ಇವಾಗ ಏನೂ ಇಲ್ಲ, ಖಾಲಿ ಖಾಲಿ ಇದೆ. ಆ್ಯಕ್ಚುಲಿ ಇವಾಗ ಏನು ಫಾರ್ಮಿಂಗ್ ಮಾಡ್ತಾ ಇಲ್ಲ, ಅಂದರೆ ಸಮ್ಮರ್ ಅಲ್ವಾ, ಇನ್ನು ರೈನ್ ಸ್ಟಾರ್ಟ್ ಆದರೆ ಅದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಇವಾಗ ಎಲ್ಲ ಗದ್ದೆಗಳಲ್ಲಿ ಫಾರ್ಮಿಂಗ್ ಮಾಡ್ತಾ ಇಲ್ಲ. ಮುಂಚೆ ಕೆಲವರು ಯಾರು ಮಾಡ್ತಾಯಿದ್ರು ಅವ್ರು ಮಾತ್ರ ಇವಾಗಲೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇವಾಗ ನೋಡಿ ಸನ್ಸೆಟ್ ಆಗ್ತಾ ಇದೆ. ಮುಂಚೆ ಎಲ್ಲ ಇದೇ ಗದ್ದೆಯಲ್ಲಿ ನಮ್ಮ ಪಪ್ಪನವರು ಜಾಯಿಂಟ್ ಫ್ಯಾಮಿಲಿ ಇದ್ದರು. ಆವಾಗ ಇಲ್ಲಿ ಭತ್ತ ಬೆಳೀತಾಯಿದ್ರು, ಎಷ್ಟು ಚೆನ್ನಾಗಿರ್ತಿತ್ತು. ನಾವು ಸಮ್ಮರ್ ವೆಕೇಷನ್ ಎಲ್ಲ ಬಂದರೆ ಸಾಕು ಇಲ್ಲಿ ಬರ್ತಾಯಿದ್ವಿ. ಆ ಸೀಸನಲ್ಲಿ ಕಟಾವು ಎಲ್ಲ ಮಾಡ್ತಾಯಿದ್ರು. ಆ ಥರ ಚೆನ್ನಾಗಿರ್ತಿತ್ತು. ಮಳೆ ಬರುವಾಗೆಲ್ಲ ಇಲ್ಲಿ ಗದ್ದೆಯಲ್ಲಿ ಬಂದು ಕೂತ್ಕೋತಿದ್ವಿ, ನೀರಲ್ಲಿ ಆಡ್ತಾಯಿದ್ವಿ. ಅಲ್ಲಿ ದೊಡ್ಡ ಮ್ಯಾಂಗೋ ಮರ ಇದೆ, ಅಲ್ಲೋಗಿ ಮಾವಿನಕಾಯಿ ತೆಗಿತಾ ಇದ್ವಿ. ಈ ಥರ ಎಲ್ಲ ಎಷ್ಟೊಂದು ಎಂಜಾಯ್ ಮಾಡ್ತಾಯಿದ್ವಿ ಚೈಲ್ಡ್ಹುಡ್ಡಲ್ಲಿ. ಅಲ್ಲಿ ನೋಡಿ ತಾಳೆ ಮರ ಇದೆ, ಮ್ಯಾಂಗೋ ಟ್ರೀ ಇದೆ ಇಲ್ಲಿ ದೊಡ್ಡದಾಗಿರುವಂಥದ್ದು.
ತೋಜುಂಟಲ್ಲ ಸೀನರಿ ಸೂಪರ್ ತೋಜುಂಡು. ಬೇರೆ ಬೇರೆ ಅಂದು ಹಾಂ ಅಂದು
ಬಕೆಟ್ ಪಸಂದ್. ಕ್ಲೌಡ್.
ಒಂದು ಚುಚ್ಚುಣತ. ಹಾಂ
ಇವಾಗ ಈವ್ನಿಂಗ್ ಟೈಮ್ ಆಗಿದೆ. ಸೊ ನಾವೆಲ್ಲ ಫ್ಯಾಮಿಲಿ ನಮ್ಮ ಮನೆ ದೈವ ದೇವರದ್ದು ತಂಬಿಲ ಸೇವೆ ಇತ್ತು ಇವತ್ತು. ಸೊ ಅಲ್ಲಿಗೆಲ್ಲ ಹೊರಟಿದ್ದೀವಿ. ಅದು ಇರೋದು ಮಣಿಪಾಲದಲ್ಲಿ, ಸ್ವಲ್ಪ ಲಾಂಗ್ ಇದೆ ನಮ್ಗೆ ಹೋಗ್ಲಿಕ್ಕೂ. ತಂಬಿಲ ಸೇವೆ ಆಗೋದೇ ನೈಟ್ ಟೈಮಿಗೆ. ಅಲ್ಲಿ ಪೂಜೆ ಎಲ್ಲ ಬೇಗ ಸ್ಟಾರ್ಟ್ ಆಗಿರುತ್ತೆ, ಸೆವೆನ್ ಓ ಕ್ಲಾಕ್ ಹಾಗೆ ಎಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ನಾವು ಸ್ವಲ್ಪ ಹೋಗೋದು ಲೇಟ್ ಆಯಿತು.
ಇದು ನೋಡಿ ಕಸ್ತೂರ್ಬಾ ಮಣಿಪಾಲ್ ಹಾಸ್ಪಿಟಲ್, ಅಲ್ಲಿ ಹತ್ರದಿಂದ ಹೋಗ್ತಾ ಇದ್ದೀವಿ. ನಾನು ಈ ಹಾಸ್ಪಿಟಲಲ್ಲಿ ವರ್ಕ್ ಕೂಡ ಮಾಡ್ತಾ ಇದ್ದೆ. ಇದೆಲ್ಲ ನಮ್ಮ ಅಡ್ಡನ ಅಂತಲೇ ಹೇಳ್ಬೋದು. ನಾವು ಮುಂಚೆ ಮಣಿಪಾಲದಲ್ಲಿದ್ವಿ, ಇವಾಗ ಇಲ್ಲಿ ಗರಡಿಮಜಲ್ ಶಿಫ್ಟ್ ಆಗಿ ನೈನ್ ಇಯರ್ಸ್ ಆಯಿತು. ಸೊ ಇಲ್ಲೆಲ್ಲ ನಾವು ಓಡಾಡ್ತಾ ಇದ್ವಿ ಮಣಿಪಾಲದಲ್ಲಿ.
ರಘುವ ಮುಲ್ಲೆರ ಇಸೆನ ಓಲ್ ಉಲ್ಲೇರಮ್ಮ ಒಂದು ಪೂರ ಹಾಸ್ಟೆಲ್ ಆತಿನ ಇಸೇನಾ? ಹಾಂ, ಓಕೆ ಓಕೆ ಓಕೆ.
ಇದು ಮಣಿಪಾಲದಲ್ಲಿರುವಂಥ ಮೇನ್ ಬಬ್ಬುಸ್ವಾಮಿಯ ಟೆಂಪಲ್. ಇಲ್ಲಿ ಕೊರಗಜ್ಜ ದೇವರ ಗುಡಿಯೂ ಇದೆ. ನಾವೀಗ ನಮ್ಮ ದೈವದ ಮನೆಗೆ ರೀಚ್ ಆಗಿದ್ದೀವಿ. ಇದೇ ನೋಡಿ ನಮ್ಮ ದೈವದ ಮನೆ. ರಿಲೇಟಿವ್ಸ್ ಎಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ. ಇವರೆಲ್ಲ ನನ್ನ ಕಸಿನ್ಸ್, ಇವರು ನನ್ನ ಅಣ್ಣ ಮತ್ತು ಅಕ್ಕ ಅದು ಕೂತ್ಕೊಂಡಿರೋದು.
ಅವೇರ್ ಮಾರೆ.
ಇದು ನೋಡಿ ನಮ್ಮ ಮನೆ ದೇವರು ಜುಮಾದಿ. ನಾವು ಬರೋಷ್ಟರಲ್ಲಿ ಪೂಜೆ ಎಲ್ಲ ಆಗಿ ಕೋಳಿ ಎಲ್ಲ ಕಟ್ ಮಾಡಿದ್ದಾರೆ ನೋಡಿ. ಇವಾಗ ಕೋಳಿ ಎಲ್ಲ ಕಟ್ ಮಾಡಿ ಅದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ನಾಟಿ ಕೋಳಿ ಹೆಚ್ಚಾಗಿ ತಂಬಿಲಕ್ಕೆಲ್ಲ ಕಟ್ ಮಾಡೋದು ನಾಟಿ ಕೋಳಿನೇ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಈ ತಂಬಿಲ ಸೇವೆಯನ್ನು ವರ್ಷಕ್ಕೊಂದ್ಸಲಿ ಮಾಡ್ತಾರೆ. ಆವಾಗ ಕುಟುಂಬದಲ್ಲಿ ಯಾರು ಇರ್ತಾರೆ ಅವ್ರ ಮನೆಯಲ್ಲೊಬ್ಬರು ಈ ಕೋಳಿನ ದೇವರಿಗೆ ಅಂತೇಳಿ ಕೊಡ್ತಾರೆ. ಅದನ್ನ ದೇವರ ಗುಡಿ ಏನಿರುತ್ತೆ ಅದರ ಮುಂದೆ ಕಟ್ ಮಾಡ್ತಾರೆ. ಇವಾಗ ಇಷ್ಟೊಂದು ಕೋಳಿ ಬಂದಿದೆ ನೋಡಿ, ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಚಿಕನ್ನ ಇವಾಗ ಬೇಯೋದಕ್ಕೆ ಇಡ್ತಾ ಇದ್ದಾರೆ. ಇವಾಗ ಊಟಕ್ಕೆ ರೆಡಿ ಆಯಿತು. ಹಲಸಿನ ಹಣ್ಣಿನ ಗಟ್ಟಿ ಮಾಡಿದ್ದಾರೆ.
ಪೊಯ್ ಬಾಡರ್ ಕನೆ. ಹಾಂ, ಬಾಡರ್.
ಜಾಕ್ ಫ್ರೂಟ್ ಗಟ್ಟಿ ಮತ್ತು ತಂಬಿಲದ್ದು ಚಿಕನ್ ಸುಕ್ಕ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಸುಕ್ಕ ಅಂತೂ ಟೇಸ್ಟಿಯಾಗಿರುತ್ತೆ. ಇವಾಗ ಊಟ ಎಲ್ಲ ಮುಗಿಸಿ ನಾವು ಮನೆಗೆ ಹೊರಟ್ವಿ. ನಾವು ಹೊರಡುವಾಗ ಟ್ವೆಲ್ ತರ್ಟಿ ಆಗಿತ್ತು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ thank you for watching. ಎಲ್ರಿಗೂ ಧನ್ಯವಾದಗಳು.